ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಗುರು ಬಸವಣ್ಣನವರೇ ಇಷ್ಟಲಿಂಗದ ಆವಿಷ್ಕರಣೆಯನ್ನು ಮಾಡಿದಂಥ ಪ್ರಪ್ರಥಮ ಗುರು ಮತ್ತು ಆ ಇಷ್ಟಲಿಂಗದ ಒಂದು ಪರಿಕಲ್ಪನೆ ಹಾಗೂ ಇಷ್ಟಲಿಂಗವನ್ನು ಅಂಗದ ಮೇಲೆ ಯಾಕೆ ನಾವು ಸದಾಕಾಲ ಧರಿಸಿಕೊಂಡಿರಬೇಕು ಅಂತಕ್ಕಂಥ ವಿಚಾರಗಳನ್ನು ನೋಡ್ತೀವಿ. ಈಗ ಈ ಸಂಚಿಕೆಯಲ್ಲಿ ಪ್ರಪ್ರಮ ಪ್ರಮುಖವಾಗಿ ಅಲ್ಲಮ ಪ್ರಭುದೇವರು ಮತ್ತು ಚನ್ನಬಸವಣ್ಣನವರ ಕೆಲವು ಅನಿಸಿಕೆಗಳನ್ನು ಇಷ್ಟಲಿಂಗ ಮತ್ತು ಗುರು ಬಸವಣ್ಣನವರ ಕುರಿತಾಗಿ ಅವರು ಏನು ಹೇಳಿದ್ದಾರೆ ಅಂತಕ್ಕಂಥ ವಿಚಾರಗಳನ್ನು ಅರಿತುಕೊಳ್ಳುವ ಚಿಂತನೆಯನ್ನು ನಾವು ಮಾಡೋಣ. ಅಲ್ಲಮ ಪ್ರಭುದೇವರು ಅನುಭವ ಮಂಟಪಕ್ಕೆ ಬರ್ತಾ ಇದ್ದಾರೆ. ಅವರು ಬರುವ ಮುನ್ ಮೊದಲು ಅನಿಮಿಷ ದೇವರಿಂದ ಅವರಿಗೆ ಇಷ್ಟಲಿಂಗ ಸಿಗ್ತಾ ಇದೆ. ಆ ಇಷ್ಟಲಿಂಗವನ್ನು ಧಾರಣೆ ಮಾಡಿಕೊಂಡಿರ್ತಕ್ಕಂಥ ಪ್ರಭುದೇವರಿಗೆ ಆಶ್ಚರ್ಯ ಆಗಿದೆ ಒಂದು ಕಡೆ. ಅಂಥ ಪ್ರಭುದೇವರು ಅದರ ಮೂಲವನ್ನು ಹುಡುಕಿಕೊಂಡು ಇದನ್ನು ಕೊಟ್ಟವರು ಯಾರು, ಇದನ್ನು ಕಂಡಿಡಿದವರು ಯಾರು ಅಂತಕ್ಕಂಥ ವಿಚಾರ ಗೊತ್ತಾದ ಮೇಲೆ ಅವರು ಅದು ಕಲ್ಯಾಣದ ಬಸವಣ್ಣನವರು ಅಂತಕ್ಕಂಥ ವಿಚಾರ ಅವರಿಗೆ ಗೊತ್ತಾದ ಮೇಲೆ ಬಸವಣ್ಣನವರನ್ನು ಅರಸಿಕೊಂಡು ಅವರು ಅನುಭವ ಮಂಟಪಕ್ಕೆ ಬರ್ತಾ ಇದ್ದಾರೆ. ಬಂದಾಗ ಬಸವಣ್ಣನವರನ್ನು ಭೇಟಿಯಾಗಿ ಈ ವಚನ ಬರ್ತಾ ಇದೆ. ನೀರೊಳಗೆ ನೆನೆದೆಹೆನೆಂದಡೆ ಮನಕ್ಕೆ ಸಿಲುಕದು, ಅರಿದೆಹೆನೆಂದಡೆ ಕುರುಹಿಂಗೆ ಬಾರದು, ಕಂಡೆಹೆನೆಂದಡೆ ಮೂರ್ತಿಯಲ್ಲ. ತನುವಿನೊಳಗಿಲ್ಲದ ಮನದೊಳಗಿಲ್ಲದ ಘನವು ನಿಮ್ಮ ಮನಕ್ಕೆ ವೇದ್ಯವಾದ ಪರಿಯಂತಯ್ಯ. ಗುಹೇಶ್ವರನೆಂಬ ಲಿಂಗವು ಜಗದ ಕಣ್ಣಿಂಗೆ ಕತ್ತಲೆಯ ಕವಿಸಿ ತನ್ನ ತಪ್ಪಿಸಿಕೊಂಡಿಪ್ಪ ಆ ಭೇದ ನಿನ್ನೊಳಗ ಅಡಗಿದ ಪರಿಯೆಂತು ಹೇಳ ಸಂಗನ ಬಸವಣ್ಣ. ಪ್ರಭುದೇವರಿಗೆ ಬಹಳ ಆಶ್ಚರ್ಯ ಆಗಿದೆ. ಇಂಥ ಒಂದು ಇಷ್ಟಲಿಂಗದ ಸ್ವರೂಪವನ್ನು ಗುರು ಬಸವಣ್ಣನವರ ತಲೆಯಲ್ಲಿ ಇದು ಹೇಗೆ ಹೊಳೆಯಿತು, ಈ ರು ಈ ಸ್ವರೂಪದಲ್ಲಿ ದೇವರ ಮೂರ್ತಿಯನ್ನು ಮಾಡಿಕೊಡಬೇಕು ಅಂತಕ್ಕಂಥದ್ದು ಬಸವಣ್ಣನವರಿಗೆ ಹೇಗೆ ತೋರ್ತು ಅಂತಕ್ಕಂಥದ್ದು ಪ್ರಭುದೇವರಿಗೆ ಬಹಳ ಆಶ್ಚರ್ಯ. ಯಾಕೆಂದರೆ ಇದುವರೆಗೂ ಕೂಡ ಈ ಥರದ ಮೂರ್ತಿಯನ್ನು ಅವರು ಎಲ್ಲೂ ಕೂಡ ನೋಡಿರಲಿಲ್ಲ, ಎಲ್ಲೂ ಕೂಡ ಇರಲೂ ಇಲ್ಲ ಸೃಷ್ಟಿಯಲ್ಲಿ. ಹಾಗಾಗಿ ತನ್ನ ಪ್ರಪ್ರಥಮ ಬಾರಿಗೆ ನೋಡಿದ ಮೇಲೆ ಪ್ರಭುದೇವರಿಗೆ ಅತ್ಯಂತ ಆಶ್ಚರ್ಯ ಆಗ್ತಾ ಇದೆ. ಹಾಗಾಗಿ ಹೇಳ್ತಾ ಇದ್ದಾರೆ, ನೆನೆದೆಹೆನೆಂದಡೆ ಮನಕ್ಕೆ ಸಿಲುಕದು, ನೆನೆಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅರಿದೆಹೆನೆಂದಡೆ ಕುರುಹಿಂಗೆ ಬಾರದು, ಯಾವ ರೀತಿ ತಿಳ್ಕೋಬೇಕು ಈ ದೇವರ ಸೃ ವಿರಾಟ್ ಸ್ವರೂಪವನ್ನು, ಸೃಷ್ಟಿಯ ವಿರಾಟ್ ಸ್ವರೂಪವನ್ನು.
ಅದು ಕುರುಹಿಂಗೆ ಬಾರದು, ಅದನ್ನು ನಾವು ಯೋಚನೆ ಮಾಡಲಿಕ್ಕೂ ಕೂಡ ಸಾಕ್ತಾ ಆಗ್ತಾ ಇಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಕಂಡೆಹೆನೆಂದಡೆ ಮೂರ್ತಿಯಲ್ಲ, ಆ ಪರಮ ಸ್ವರೂಪವನ್ನು ಕಂಡೆಹೆನೆಂದಡೆ ಮೂರ್ತಿಯಲ್ಲ. ಯಾವುದೋ ಒಂದು ಮೂರ್ತಿಯ ರೂಪದಲ್ಲಿ ಇದೆ ಅಂತಂದರೆ ಅದು ಕೂಡ ಅಲ್ಲ. ತನುವಿನೊಳಗಿಲ್ಲದ ಮನದೊಳಗಿಲ್ಲದ ಘನವು, ಇದರ ವ್ಯಾಪ್ತಿ ತನುವಿನೊಳಗೂ ಸಿಗ್ತಾ ಇಲ್ಲ, ಮನದೊಳಗೂ ಸಿಗ್ತಾ ಇಲ್ಲ, ಎಲ್ಲೂ ಕೂಡ ಕಾಣ್ತಾ ಇಲ್ಲ, ಜಗದೊಳಗೂ ಕೂಡ ಕಾಣ್ತಾ ಇಲ್ಲ ಬರಿಯ ಕಣ್ಣಿಗೆ. ಹಾಗಿರ್ತಕ್ಕಂಥ ಮಹಾಘನವು ನಿಮ್ಮ ಮನಕ್ಕೆ ವೇದ್ಯವಾದ ಪರಿ ಎಂತಯ್ಯ ಬಸವಣ್ಣ, ನಿಮ್ಮ ಮನಕ್ಕೆ ಇದು ಹೇಗೆ ವೇದ್ಯ ಆಯಿತು? ಈ ರೀತಿ ಇಷ್ಟಲಿಂಗವನ್ನು ಮಾಡಬೇಕು ಅಂತಕ್ಕಂಥದ್ದು ಇದರ ಪರಿಕಲ್ಪನೆ ನಿಮ್ಮ ಮನಕ್ಕೆ ಹೇಗೆ ಬಂತು ಬಸವಣ್ಣ ಅಂತ ಆಶ್ಚರ್ಯಚಕಿತರಾಗಿ ಪ್ರಭುದೇವರು ಕೇಳ್ತಾ ಇದ್ದಾರೆ. ಗುಹೇಶ್ವರನೆಂಬ ಲಿಂಗವು ಜಗದ ಕಣ್ಣಿಗೆ ಕತ್ತಲೆಯ ಕವಿಸಿ ತನ್ನ ತಪ್ಪಿಸಿಕೊಂಡಿಪ್ಪ ಆ ಭೇದ ನಿನ್ನೊಳಡಗಿದ ಪರಿ ಎಂತು ಹೇಳ ಸಂಗನ ಬಸವಣ್ಣ ಹೇಳ್ತಾ ಇದ್ದಾರೆ. ಗುಹೇಶ್ವರನೆಂಬ ಲಿಂಗ ಜಗದ ಕಣ್ಣಿಗೆ ಕತ್ತಲೆಯ ಕವಿಸಿ, ಇಡೀ ಜಗತ್ತಿಗೆ ಕತ್ತಲೆಯನ್ನು ಕವಿಸಿ, ಅಂದರೆ ಇಲ್ಲೆಲ್ಲ ಮಾಯೆಯ ಅಂಧಕಾರವನ್ನು ತುಂಬಿ ತನ್ನ ತಪ್ಪಿಸಿಕೊಂಡಿಪ್ಪ, ಅಂದರೆ ತಾನು ಮಾತ್ರ ಅದರಿಂದ ಯಾವುದಕ್ಕೂ ಯಾವ ಮಾಯೆಗೂ ಒಳಗಾಗದೆ ಇಡೀ ಜಗತ್ತನ್ನು ಮಾಯೆಯ ಅದಿ ಅಜ್ಞಾನದಲ್ಲಿ ಇಟ್ಟಿರ್ತಕ್ಕಂಥ ಅಂಥ ವಿಚಾರ, ಆ ಭೇದ ನಿನ್ನೊಳು ಅಡಗಿದ ಪರಿ ಎಂತು ಹೇಳ. ಹಾಗಿದ್ದದ್ದು ನಿನಗೆ ಹೇಗೆ ಅರ್ಥ ಆಯಿತು ಬಸವಣ್ಣ? ನೀನು ಹೇಗೆ ಆ ಸೃಷ್ಟಿಯ ಭೇದವನ್ನು ಭೇದಿಸಿ ಇಷ್ಟಲಿಂಗದ ಸ್ವರೂಪವನ್ನು ಕೊಟ್ಟೆ ಬಸವಣ್ಣ ಅಂತಕ್ಕಂಥದ್ದು ಪ್ರಭುದೇವರ ಉವಾಚ. ಅವರಿಗೆ ಅತ್ಯಂತ ಆಶ್ಚರ್ಯ ಆಗ್ತಾ ಇದೆ. ಆ ಆಶ್ಚರ್ಯದ ಹಿನ್ನೆಲೆಯಲ್ಲಿ ಈ ವಚನವನ್ನು ಹೇಳ್ತಾ ಇದ್ದಾರೆ ಬಸವಣ್ಣವರು, ಸಾರಿ ಪ್ರಭುದೇವರು. ಮುಂದೆ ಹೇಳ್ತಾರೆ, ಇದರ ಅವಶ್ಯಕತೆ ಏನಿದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಅಂದರೆ ದೇವರು ನಿರಾಕಾರ ಅಂತ ಅಂದ ಮೇಲೆ ಈ ಸಾಕಾರದ ಇಷ್ಟಲಿಂಗದ ಸ್ವರೂಪ ಏನಕ್ಕೆ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ವಿಚಾರ ಬಂದಾಗ ಅಲ್ಲಿ ಬ ಅಲ್ಲಮ ಪ್ರಭುದೇವರೇ ಅದಕ್ಕೆ ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದಾರೆ. ನೀರೊಳಗೆ ಚಿತ್ರವ ಬರೆದರೆ ಅದಾರ ಕಣ್ಣಿಗೆ ಕಾಣಬಹುದು, ಒಡಲು ಬರಿಯ ಬಯಲು ಬೊಮ್ಮವ ನುಡಿವಲ್ಲಿ, ಆ ಬೊಮ್ಮದ ಮಾತದೆಲ್ಲಿ ಬಿದ್ದಿತ್ತು, ಅದು ಸಾಕಾರದೊಡಲುಗೊಂಡು ನುಡಿಯಿತ್ತು. ಆ ಉಭಯವನರಿದು ಅಡಗುವನ್ನಕ್ಕ ನಮ್ಮ ಗುಹೇಶ್ವರನೆಂಬ ಲಿಂಗ ಲಿಂಗಕ್ಕೆ ಕುರುಹು ಬೇಕು ಕಾಣ ಎಲೆ ಅಂಬಿಗರ ಚೌಡಯ್ಯ ಹೇಳ್ತಾ ಇದ್ದಾರೆ. ಇಷ್ಟಲಿಂಗದ ಅವಶ್ಯಕತೆ ಏನಿದೆ? ಸಾಕಾರ ನಿರಾಕಾರ ದೇವನನ್ನು ನಿರಾಕಾರ ಸ್ವರೂಪದಲ್ಲಿ ಅರಿತರೆ ಸಾಕಲ್ಲವೇ? ಸಾಕಾರದ ಸ್ವರೂಪ ಯಾಕೆ ಬೇಕು? ಇಷ್ಟಲಿಂಗದ ಸ್ವರೂಪ ಯಾಕೆ ಬೇಕು ಅಂತಕ್ಕಂಥ ವಿಚಾರಕ್ಕೆ ಬಂದಾಗ ಪ್ರಭುದೇವರು ಅದಕ್ಕೆ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದಾರೆ.
ನೀರೊಳಗೆ ಚಿತ್ರವ ಬರೆದರೆ ಅದಾರ ಕಣ್ಣಿಗೆ ಕಾಣಬಹುದು. ನೀರು, ನೀರಿನಲ್ಲಿ ಯಾವುದೋ ಒಂದು ಚಿತ್ರ, ಯಾವುದೋ ಒಂದು ಅಕ್ಷರ ಏನೇ ಬರೆದ್ರೂ ಕೂಡ ಅದು ಆರ ಕಣ್ಣಿಗೆ ಕಾಣಬಹುದು. ಯಾರ ಕಣ್ಣಿಗೆ ಕಾಣುತ್ತೆ? ನೀರಿನಲ್ಲಿ ಬರೀಲಿಕ್ಕಾಗೋದಿಲ್ಲ, ಬರೆದ ತಕ್ಷಣ ಅದು ಅಳಿಸಿ ಹೋಗ್ತಾ ಇದೆ. ಹಾಗೆ ಒಡಲು ಬರಿಯ ಬಯಲು ಬೊಮ್ಮವ ನುಡಿಯುವಲ್ಲಿ, ನಾವು ಬರೀ ಬಯಲ ಬೊಮ್ಮವ ನುಡಿಯುವಲ್ಲಿ ಅಂದರೆ ನಿರಾಕಾರ ತತ್ವವನ್ನೇ ನುಡಿಯುವಲ್ಲಿ ಹೇಳ್ತಾ ಇದ್ದರೆ, ಅದನ್ನೇ ನಾವು ನಿರಾಕಾರ, ದೇವರು ನಿರಾಕಾರ ಅಂತ ಹೇಳ್ತಾ ಇದ್ರೆ ಅದನ್ನು ಅರಿಯುವ ಬಗೆ ಹೇಗೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆ ಬೊಮ್ಮದ ಮಾತು ಅದೆಲ್ಲಿ ಬಿದ್ದಿತ್ತು? ನಾವು ಹೇಳ್ತಾ ಇರ್ತಕ್ಕಂಥ ನಿರಾಕಾರ ತತ್ವ ಹೇಳ್ತಾ ಇದ್ದೀವಿ, ಬಯಲು ನಿರಾಕಾರ, ಶಿವ ನಿರಾಕಾರ, ಲಿಂಗ ನಿರಾಕಾರ ಹೇಳ್ತಾ ಇದ್ದೀವಿ. ಹೇಳಬೇಕಾದ್ರೆ ಈ ಮಾತು, ಹೇಳುವ ಮಾತು ಅದೆಲ್ಲಿಂದ ಬಿದ್ದಿತ್ತು, ಅದೆಲ್ಲಿಂದ ಬಂತು, ಅದೆಲ್ಲಿಂದ ಬಂತು ಅಂತ ಅವರೇ ಹೇಳ್ತಾರೆ. ಅದು ಸಾಕಾರದ ಒಡಲುಗೊಂಡು ನುಡಿಯಿತ್ತು. ಸಾಕಾರ ಈ ದೇಹ ಏನಿದೆ, ಈ ದೇಹದ ಒಳಗಿಂದನೇ ಬಂತು. ಅಂದ ಮೇಲೆ ದೇಹ ಸಾಕಾರ ತಾನೇ, ಆ ಸಾಕಾರದ ಮುಖದಿಂದನೇ ತಾನೇ ನಿರಾಕಾರದ ಮಾತು ಬಂದಿದ್ದು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಈ ಉಭಯ ಉಭಯವನರಿದು ಅಡಗುವನ್ನಕ್ಕ ನಮ್ಮ ಗುಹೇಶ್ವರನೆಂಬ ಲಿಂಗಕ್ಕೆ ಕುರುಹು ಬೇಕು. ಕುರುಹು ಯಾಕೆ ಬೇಕು ಅಂದರೆ, ನಿರಾಕಾರವನ್ನು ನಿರಾಕಾರದಿಂದಲೇ ಅರಿಯೋದು ಕಷ್ಟ. ಹಾಗಾಗಿ ಅದಕ್ಕೆ ಸಾಕಾರದ ಹಿನ್ನೆಲೆ ಇದ್ದರೆ ಅದನ್ನು ನಿರಾಕಾರವನ್ನು ಸಾಕಾರದ ಮುಖಾಂತರ ನಿರಾಕಾರವನ್ನು ಅರಿಯಬಹುದು. ಆ ಹಿನ್ನೆಲೆಯಲ್ಲಿ ಗುರು ಅಲ್ಲಮ ಪ್ರಭುದೇವರು ಕುರುಹಿನ ಇಷ್ಟಲಿಂಗದ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ, ಅವಶ್ಯಕತೆಯ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ. ಇದಕ್ಕೆ ಇನ್ನೂ ಸ್ವಲ್ಪ ವ್ಯಾಖ್ಯಾನ ಕೊಡಬಹುದಾದರೆ, ಉದಾಹರಣೆಗೆ ನಾವು ಜ್ಞಾನ ಜ್ಞಾನವನ್ನು ಕುರಿತು ಮಾತಾಡ್ತೇವೆ. ಆ ಜ್ಞಾನ ನಿರಾಕಾರ, ಆದರೆ ಆ ಜ್ಞಾನ ಎಲ್ಲಿ ಅಡಗಿದೆ ಅಂತಂದರೆ ಪುಸ್ತಕದಲ್ಲಿ ಅಡಗಿದೆ ಅಂತ ಅಂದ್ಕೊಳ್ಳೋಣ. ಪುಸ್ತಕವನ್ನು ಓದುವುದರಿಂದ ನಮಗೆ ಜ್ಞಾನ ಬರ್ತಾ ಇದೆ. ಆ ಜ್ಞಾನ ಪುಸ್ತಕದ ಅಕ್ಷರಗಳಲ್ಲಿ ಮುದ್ರಿತವಾಗಿದೆ. ಪುಸ್ತಕ ಸಾಕಾರ, ಜ್ಞಾನ ನಿರಾಕಾರ. ಆ ಪುಸ್ತಕ ಇಲ್ಲದಿದ್ದರೆ ಜ್ಞಾನ ಬರೀ ಬಾಯಿಂದ ಬಾಯಿಗೆ ಹೋಗಬೇಕಾಗುತ್ತೆ. ಬಾಯಿಂದ ಬಾಯಿಗೆ ಹೋಗಬೇಕಾದ್ರೂ ಕೂಡ ಈ ಬಾಯಿಂದ ಬಾಯಿಗೆ ಶಬ್ದ ಎಲ್ಲಿಂದ ಹೊರಗೆ ಬಿತ್ತು? ಬಸ ಪ್ರಭುದೇವರು ಹೇಳೋ ಪ್ರಕಾರ ಈ ದೇಹದಿಂದ ಹೊರಗೆ ಬಿತ್ತು. ದೇಹ ಸಾಕಾರನೋ ನಿರಾಕಾರನೋ? ದೇಹ ಸಾಕಾರ. ಹಾಗಾಗಿ ಸಾಕಾರ ನಿರಾಕಾರ ಎರಡೂ ಕೂಡ ಒಂದನ್ನು ಒಂದು ಬಿಟ್ಟು ಇರಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ರವಿ ರಶ್ಮಿ ಭೇದ ಅಂತ ಕರೀತಾರೆ. ರವಿ ರಶ್ಮಿ ಭೇದ ಅಂತಂದರೆ ಸೂರ್ಯ ಮತ್ತು ಸೂರ್ಯನ ಕಿರಣಗಳು. ಸೂರ್ಯನನ್ನು ಬಿಟ್ಟು ಸೂರ್ಯನ ಕಿರಣಗಳು ಬೆಳಕನ್ನು ನೀಡಲಿಕ್ಕೆ ಸಾಧ್ಯ ಇಲ್ಲ. ಸೂರ್ಯ ಸೂರ್ಯನ ಕಿರಣಗಳಿಲ್ಲದೆ, ಬೆಳಕಿನ ಕಿರಣಗಳಿಲ್ಲದೆ ಸೂರ್ಯನೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಇವೆರಡೂ ಕೂಡ ಒಂದಕ್ಕೊಂದು ಹೇಗೆ ಅವಿನಾಭಾವ ಸಂಬಂಧವನ್ನು ಹೊಂದಿವೆಯೋ ಹಾಗೆ ಸಾಕಾರ ಮತ್ತು ನಿರಾಕಾರ ತತ್ವಗಳು. ಅದನ್ನು ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಚೆನ್ನಾಗಿ ಹೇಳಿದ್ದಾರೆ. ಈ ಇಷ್ಟಲಿಂಗ ಏನೋ ಸಿಗ್ತು, ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ ಅಂಬಿಗರ ಚೌಡಯ್ಯ ಶರಣರಿಗೆ.
ಗುಹೇಶ್ವರನೆಂಬ ಲಿಂಗದ ಲಿಂಗವೆಂಬ ಕುರುಹು ಬೇಕು ಕಾಣ ಎಲೆ ಅಂಬಿಗರ ಚೌಡಯ್ಯ ಅಂತ ಹೇಳಿದ ಮೇಲೆ ಆಯಿತು, ಇಷ್ಟಲಿಂಗ ಏನೋ ಬಂತು. ಮುಂದೆ ಹೇಳ್ತಾರೆ, ನಾವು ಇಷ್ಟಲಿಂಗಧಾರಿಗಳಾದ ಮೇಲೆ ಯಾವ ರೀತಿ ಮಾಡ್ತಾ ಇದ್ದೇವೆ ಅಂತಂದರೆ, ರೂಪನೇ ಕಂಡರು ನಿರೂಪವನೇ ಕಾಣರು, ಅನುವನೇ ಕಂಡರು ತನುವನೇ ಕಾಣರು, ಆಚಾರವನೇ ಕಂಡರು ವಿಚಾರವನೇ ಕಾಣರು, ಗುಹೇಶ್ವರ ನಿಮ್ಮ ಕುರುಹನೇ ಕಂಡರು ಕೂಡಲರಿಯದೆ ಕೆಟ್ಟರು. ಈ ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಗುರು ಏನೋ ಇಷ್ಟಲಿಂಗವನ್ನು ಆವಿಷ್ಕರಿಸಿ ನಮ್ಮ ಅಂಗದ ಮೇಲೆ ಅದನ್ನು ಪ್ರತಿಷ್ಠಾಪಿಸಿ ಕೊಟ್ಟರು. ನೋಡಪ್ಪ, ಇದು ಇಷ್ಟಲಿಂಗ, ಇದನ್ನು ನೀನು ಧರಿಸಿಕೊಂಡು ಏನಾಗಬೇಕು ಅಂದರೆ ದೇವರ ಸ್ವರೂಪವನ್ನು ಅರಿತುಕೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸಿಕೊಟ್ಟು ಗುರು ಅದನ್ನು ಕೊಟ್ಟರು. ಆದರೆ ನಾನು ಮಾಡಿದ್ದೇನು ಅಂತಂದರೆ, ಧರಿಸಿಕೊಂಡಂಥವರು ರೂಪನೇ ಕಂಡರು ನಿರೂಪವನೇ ಕಾಣರು. ರೂಪ ಕೊಟ್ಟಿದ್ದು ಏನಕ್ಕೆ ಅಂದರೆ ನಿರೂಪವನ್ನು ಅರಿಲಿಕ್ಕೆ, ರೂಪದಿಂದ ನಿರೂಪವನ್ನು ಅರಿಲಿಕ್ಕೆ, ಅಂದರೆ ನಿರಾಕಾರ ಚೈತನ್ಯದ ವ್ಯಾಪ್ತಿ, ಅದರ ಮಹತ್ವವನ್ನು ಅರಿಲಿಕ್ಕೆ ರೂಪವನ್ನು ಕೊಟ್ಟರು, ಕುರುಹನ್ನು ಕೊಟ್ಟರು. ಆದರೆ ಅನುವನೇ ಕಂಡರು ತನುವನೇ ಕಾಣರು, ಅನುವನೇ ಕಂಡರು ತನುವನೇ ಕ ಅದನ್ನು ಅಂಗವಿಸಿಕೊಳ್ಳಲಿಲ್ಲ, ಕೊಟ್ಟಿದ್ದನ್ನು ಅಂಗವಿಸಿಕೊಳ್ಳಲಿಲ್ಲ, ಅಂದರೆ ಅದನ್ನು ಸಾಹಿತ್ಯ ಮಾಡಿಕೊಳ್ಳಲಿಲ್ಲ. ನಾವು ಇದೇನು ಗುರು ಕೊಟ್ಟರು ಅದನ್ನು ಸಾಹಿತ್ಯ ಮಾಡಿಕೊಳ್ಳಲಿಲ್ಲ, ಅಂದರೆ ಒಳಗೆ ಪ್ರವೇಶ ಮಾಡಿಕೊಳ್ಳಲಿಲ್ಲ. ಆಚಾರವನ್ನೇ ಕಂಡರು ವಿಚಾರವನ್ನೇ ಕಾಣರು. ಆಚಾರ ಅಂತಂದರೆ ಬಹಿರಂಗದ ಕ್ರಿಯೆ, ವಿಚಾರ ಅಂತಂದರೆ ಅಂತರಂಗದ ಅರಿವು. ಅಂತರಂಗದ ಅರಿವು ವಿಕಾಸಗೊಳ್ಳಲಿಲ್ಲ, ಬರೀ ಬಹಿರಂಗದ ಕ್ರಿಯೆಗಳಲ್ಲೇ ಮಗ್ನರಾಗ್ಬಿಟ್ವಿ. ಇಷ್ಟಲಿಂಗವನ್ನು ಇಟ್ಕೊಂಡು ಬರೀ ಪೂಜೆ ಮಾಡೋದು, ಹೂವೇರ್ಸೋದು, ಗಂಧ ಇಡೋದು, ಹೀಗೆ ಈ ರೀತಿಯ ಬಹಿರಂಗದ ಆಚಾರಗಳಲ್ಲಿ ಮಗ್ನರಾಗ್ಬಿಟ್ವೆ ಹೊರತು ಅದರ ವಿಚಾರ ಏನು, ಅಂತರಂಗದ ಅರಿವಿನ ವಿಕಾಸಕ್ಕೆ ನಾವು ದಾರಿ ಮಾಡಿಕೊಡ್ಲೇ ಇಲ್ಲ ನಮ್ಮ ಮನಸ್ಸಿಗೆ. ಗುಹೇಶ್ವರ ನಿಮ್ಮ ಕುರುಹನೇ ಕಂಡರು ಕೂಡಲರಿಯದೆ ಕೆಟ್ಟರು. ಕುರುಹನೇ ಕಂಡರು, ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಇಟ್ಕೊಂಡು ಅದನ್ನು ಕುರುಹನ್ನು ಇಟ್ಕೊಂಡು ಪೂಜೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದು. ಆದರೆ ನಿಮ್ಮ ಕೂಡಲರಿಯದೆ ಕೆಟ್ಟರು. ಕೂಡಬೇಕು ಅಂತಂದರೆ ಏನಾಗಬೇಕಲ್ಲಿ? ಮೂರು ವಿಚಾರಗಳು ಬರ್ತಾ ಇದ್ದಾವೆ ಇಲ್ಲಿ. ಯಾವ್ಯಾವುದು? ಅರ್ಚನೆ, ಅರ್ಪಣೆ, ಅನುಭಾವ ಅಂತ. ಅರ್ಚನೆ, ಅರ್ಪಣೆ, ಅರ್ಚನೆ ಪೂಜಾದಿ ಕ್ರಿಯೆ ಸ್ಥೂಲವಾಗಿ ನಡೆದರೂ ಕೂಡ ಅಲ್ಲಿ ಅನುಭಾವಕ್ಕೆ ಹೋಗಲೇ ಇಲ್ಲ, ಅಲ್ಲಿಗೆ ನಿಂತು ಅರ್ಚನೆಯಲ್ಲೇ ಅದು ಮುಗಿತಾ ಇದೆ. ಹೀಗಾಗಿ ಪ್ರಭುದೇವರು ಇದನ್ನು ಹೇಳ್ತಾ ಇದ್ದಾರೆ. ಆಯತ ಸ್ವಾಯತ ಸನ್ನಿಹಿತ ಅಂತ ಹೇಳ್ತಾರೆ. ಲಿಂಗ ಆಯತ ಅಂಗದ ಮೇಲೆ ಆಯಿತು, ಸ್ವಾಯತ ಆಯಿತು, ಆಯತ ಆಯಿತು. ಸ್ವಾಯತ ಅಂತಂದರೆ ಅದನ್ನು ಅರಿತುಕೊಳ್ತಕ್ಕಂಥದ್ದು, ಸನ್ನಿಹಿತ ಅಂತಂದರೆ ಅದರ ಸ್ವಭಾವವನ್ನು ನಮ್ಮಲ್ಲಿ ಅಳವಡಿಸಿಕೊಳ್ತಕ್ಕಂಥದ್ದು. ಇಲ್ಲಿ ನಾವು ಅಳವಡಿಕೆಗೆ ಹೋಗಲೇ ಇಲ್ಲ, ಆಯತದಲ್ಲೇ ನಿಂತುಬಿಟ್ವಿ. ಹಾಗಾಗಿ ಪ್ರಭುದೇವರು ಈ ರೀತಿ ಹೇಳ್ತಾ ಇದ್ದಾರೆ.
ರೂಪನೇ ಕಂಡರು ನಿರೂಪವನೇ ಕಾಣರು, ಅನುವನೇ ಕಂಡರು ತನುವನೇ ಕಾಣರು, ಆಚಾರವನೇ ಕಂಡರು ವಿಚಾರವನೇ ಕಾಣರು, ಗುಹೇಶ್ವರ ನಿಮ್ಮ ಕುರುಹನೆ ಕಂಡರು ಕೂಡಲರಿಯದೆ ಕೆಟ್ಟರು. ಪ್ರಭುದೇವರ ಮತ್ತೊಂದು ವಚನ ಹೀಗಿದೆ, ಬಹಳ ಅರ್ಥಪೂರ್ಣವಾದಂತಹ ಇನ್ನೊಂದು ವಚನ. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು ಹಸಿವು ಹೋಹುದೆ, ಅಂಗದ ಮೇಲೆ ಲಿಂಗ ಸ್ವಾಯತವಾದಡೇನು ಭಕ್ತನಾಗಬಲ್ಲನೆ, ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದಡೆ ಆ ಕಲ್ಲು ಲಿಂಗವೇ, ಆ ಮೆಳೆ ಭಕ್ತನೇ, ಇಟ್ಟಾತ ಗುರುವೇ, ಇಂತಪ್ಪವರ ಕಂಡಡೆ ನಾಚುವೆನಯ್ಯ ಗುಹೇಶ್ವರ. ಅಂದರೆ ಹಿಂದಿನ ವಚನದ ಒಂದು ಮುಂದುವರಿದ ಭಾಗ, ಅಂಗದ ಮೇಲೆ ಲಿಂಗ ಧರಿಸಿಕೊಂಡ ಬಳಿಕ ಅದನ್ನು ಮನಕ್ಕೆ ಸಾಹಿತ್ಯ ಮಾಡಿಕೊಳ್ಳಬೇಕು. ಅದನ್ನು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ, ಪ್ರತಿ ಕ್ಷಣದ ಚಟುವಟಿಕೆಗಳಲ್ಲಿ, ನಮ್ಮ ಆಚಾರ ವಿಚಾರಗಳಲ್ಲಿ ಆ ಲಿಂಗವನ್ನು ಅಳವಡಿಸಿಕೊಳ್ಳಬೇಕು. ಆಗ ಮಾತ್ರ ಆ ಕುರುಹಾದ ಲಿಂಗಕ್ಕೆ ಅರುಹು ಪ್ರಾಪ್ತಿಯಾಗ್ತಾ ಇದೆ. ಇಲ್ಲದಿದ್ದರೆ ಕುರುಹು ಕುರುಹಾಗೆ ಉಳಿದು ಅರುಹು ಮರೆಯಾಗಿ ನಿಲ್ತಾ ಇದೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೆನ, ಹೊಟ್ಟೆ ಹಸಿವಾದ ಹೊಟ್ಟೆಯ ಮೇಲೆ ರುಚಿಕರ ರುಚಿಕಟ್ಟಾದಂಥ ಬುತ್ತಿಯ ಅನ್ನವನ್ನು ಕಟ್ಟಿ ಅದನ್ನು ಹೊಟ್ಟೆಯ ಮೇಲೆ ಕಟ್ಟಿದರೆ ಏನು ಪ್ರಯೋಜನ, ಹಸಿವು ಹೋಗುವುದೇ. ಅಂಗದ ಮೇಲೆ ಲಿಂಗ ಸ್ವಾಯತ್ತವಾದಡೇನು ಭಕ್ತನಾಗಬಲ್ಲನೆ. ಅಂಗದ ಮೇಲೆ ಲಿಂಗ ಸನ್ನಿ ಸ್ವಾಯತ್ತ ಆಯಿತು, ಆಯತ ಆಯಿತು, ಅದನ್ನು ಸನ್ನಿಹಿತ ಮಾಡಿಕೊಳ್ಳಿಲ್ಲ ಅಂದರೆ ಅದರಿಂದ ಏನು ಪ್ರಯೋಜನ. ಇಟ್ಟ ಕಲ್ಲು ಮೆಳೆಯ ಮೇಲೆ ಸಿಲುಕಿದರೆ, ಒಂದು ಕಲ್ಲು ತಾಂಡೋಗಿ ಮೆಳೆಯ ಮೇಲೆ ಇಟ್ಟರೆ ಅದು ಆಗ ಏನಾಗ್ತಾ ಇದೆ, ಕಲ್ಲು ಲಿಂಗವಾಗುತ್ತಾ, ಆ ಮೆಳೆ ಭಕ್ತನಾಗುತ್ತಾ, ಇಟ್ಟಾತ ಗುರು ಆಗ್ತಾನ. ಹಾಗೆ ನಾವು ಅಂಗದ ಮೇಲೆ ಲಿಂಗವನ್ನು ಧರಿಸಿಕೊಂಡ ಮಾತ್ರಕ್ಕೆ ನಾವು ಏನೂ ಆಗುವುದಿಲ್ಲ, ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಏನಾಗಬೇಕು ಅಂದರೆ ಅದು ಆಯತ, ಸ್ವಾಯತ, ಸನ್ನಿಹಿತ. ಸನ್ನಿಹಿತ ಅಂದರೆ ಅದರ ಅಳವಡಿಕೆ. ಅಳವಡಿಕೆ ನಮ್ಮೊಳಗಡೆ ಆಗಲಿಲ್ಲ ಅಂತಂದರೆ ಪ್ರಜ್ಞಾಪೂರ್ವಕವಾಗಿ ಅದರ ಪ್ರಯೋಜನ ಏನೂ ಆಗೋದಿಲ್ಲ. ಹಾಗಾಗಿ ಅಲ್ಲಮ ಪ್ರಭುದೇವರು ಇಷ್ಟಲಿಂಗದ ಒಂದು ಅಳವಡಿಕೆ ಹೇಗಿರಬೇಕು ಅಂತಕ್ಕಂಥದ್ದನ್ನು ಸೂಕ್ಷ್ಮವಾಗಿ ಈ ವಚನಗಳಲ್ಲಿ ತಿಳಿಸಿದ್ದಾರೆ. ಮತ್ತು ಚನ್ನಬಸವಣ್ಣನವರು ಒಂದು ವಚನದಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ, ಬಸವ ಬಿಲ್ಲಾಳಾಗಿ ಹೊಸ ಭಕ್ತಿ ಅಂಬಾಗಿ ಎಸೆದನಯ್ಯ ಆ ಲಿಂಗವನ್ನು ಹುರಿ ಮಾಡಿ, ಶಿಶುವ ಬಾಣ ಕೊಂದು ಬಸುರ ಮಧ್ಯವ ತಾಗೆ ಹೊಸ ದೆಸೆಗಳೆಲ್ಲ ಕಾಣಬಂದವಯ್ಯ, ಭಸ್ಮದೆಣ್ಣೆಯ ಹೂಸಿ ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವ ಪೂಯದ ಬಂದು ಆರೈದ ಲಿಂಗವನು. ಬಸವನೇ ಬಿಲ್ಲಾಳಾಗಿ, ಇಲ್ಲಿ ನೋಡಿ ಪ್ರಮುಖವಾಗಿ ಹೇಳ್ತಾ ಇದ್ದಾರೆ, ಬಿಲ್ಲಾಳು ಯಾರು ಅಂತಂದರೆ ಅಂದರೆ ಯಾರು ಮುಂದೆ ನಿಂತು ಈ ವ್ಯವಸ್ಥೆಯನ್ನು ಮಾಡಿದರು ಅಂತ. ಇಷ್ಟಲಿಂಗವನ್ನು ಕಂಡುಹಿಡಿದಿದ್ದು, ಇಷ್ಟಲಿಂಗವನ್ನು ಸಮಾಜಕ್ಕೆ ಕೊಟ್ಟಿದ್ದು ಯಾರು ಮಾಡಿದರು? ಬಸವನೇ ಬಿಲ್ಲಾಳು ಅಂದರೆ ವೀರಾಗ್ರಣಿ. ಯಾರು ಯುದ್ಧದಲ್ಲಿ ಮುಂದೆ ನಿಂತು ಯುದ್ಧ ಮಾಡ್ತಾನಲ್ಲ ಅವನೇ ಬಿಲ್ಲಾಳು, ಬಿಲ್ಲು ಬಾಣ ಇಟ್ಕೊಂಡು. ಹಾಗಾಗಿ ಇಲ್ಲಿ ಬಸವನೇ ಬಿಲ್ಲಾಳು, ಅವರೇ ನಮ್ಮ ಮಂಚೂಣಿಯ ನಾಯಕ, ಅದನ್ನು ಹೇಳ್ತಾ ಇದ್ದಾರೆ. ಅಂಥ ಬಿಲ್ಲಾಳು ಏನು ಮಾಡಿದ್ರು?
ಹೊಸ ಭಕ್ತಿ ಅಂಬಾಗಿ, ಅಲ್ಲಿ ಅಂಬು ಅಂತಂದರೆ ಬಿಲ್ಲು, ಏನು ಬಿಲ್ಲಿಗೆ ಅಲ್ಲಿ ಹೊಸ ಭಕ್ತಿ, ಹೊಸ ಭಕ್ತಿ ಅಂದರೆ ಹೊಸ ವಿಚಾರಗಳಿಂದ ಕೂಡಿದಂಥ ಭಕ್ತಿ ಇದು, ಹಳೆಯ ವಿಚಾರಗಳಿಂದ ಕೂಡಿದಂಥ ಭಕ್ತಿ ಅಲ್ಲ ಇದು. ಯಾಕೆಂದರೆ ಹಳೆಯ ವಿಚಾರಗಳಲ್ಲಿ ಸ್ಥಾವರವಾದ ಮತ್ತು ನಾನು ಬೇರೆ ಆ ಜ ಲಿಂಗ ಬೇರೆ ಅಂತಕ್ಕಂಥ ಭಾವ, ಮತ್ತು ದೇವರು ಮತ್ತು ಭಕ್ತನ ನಡುವೆ ಮಧ್ಯಸ್ಥಿಕೆಗೆ ಒಬ್ಬ ಪೂಜಾರಿ, ಈ ಎಲ್ಲ ವ್ಯವಸ್ಥೆ ಇತ್ತು. ಅದೆಲ್ಲವನ್ನು ಕೂಡ ಬಸವಣ್ಣನವರು ತ್ಯಜಿಸಿ ಒಂದು ಹೊಸ ವ್ಯವಸ್ಥೆಯನ್ನು ಕೊಡ್ತಾರೆ. ಆ ಹೊಸ ವ್ಯವಸ್ಥೆ ಏನು ಅಂತಂದರೆ ಲಿಂಗದ ಸ್ವರೂಪ ನೀನೇ ಇದ್ದೀಯಾ ಅಂತ ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಲಿಂಗದ ಸ್ವರೂಪ ಈ ಜೀವಾತ್ಮನೇ ಇದ್ದಾನೆ ಅಂತಕ್ಕಂಥದ್ದು. ಇದು ಈ ಜೀವಾತ್ಮನಿಗೂ ಪರಮಾತ್ಮನಿಗೂ ವ್ಯತ್ಯಾಸ ಏನು ಅಂತಂದರೆ, ನಮ್ಮಲ್ಲಿ ಸ್ವಲ್ಪ ಮರೆವು ವ್ಯಾಪಿಸಿದೆ. ಆ ಮರೆವನ್ನು ನಾವು ಹರಿದುಕೊಂಡು ಬಿಟ್ಟರೆ ಜೀವಾತ್ಮನಿಗೂ ಶಿವಾತ್ಮನಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂತಕ್ಕಂಥದ್ದು ಬಸವಣ್ಣನವರ ಒಂದು ಸ್ಪಷ್ಟವಾದ ಪರಿಕಲ್ಪನೆ. ಈ ಹೊಸ ಭಕ್ತಿಯನ್ನು ಕೊಟ್ಟಂಥವರು ಹೊಸ ಭಕ್ತಿ ಅಂಬಾಗಿ, ಹೊಸ ಭಕ್ತಿಯೇ ಬಿಲ್ಲು, ಅದನ್ನು ಎಸೆದನಯ್ಯ ಲಿಂಗವನ್ನು ಹುರಿ ಮಾಡಿ, ಲಿಂಗವೇ ಬಾಣ, ಬಾಣವನ್ನು ಹುರಿ ಮಾಡಿ ಎಸೆದು ಬಿಟ್ರು. ಅಂದರೆ ಹಿಂಗೆ ಎಳೆದ್ಬಿಟ್ಟು ಬಿಟ್ಟುಬಿಟ್ರು ಲಿಂಗವನ್ನು, ಅಂದರೆ ಇಷ್ಟಲಿಂಗವನ್ನು ಆವಿಷ್ಕರಿಸಿ ಸಮಾಜದಲ್ಲಿ ಕೊಟ್ಟುಬಿಟ್ರು. ಎಷ್ಟು ಹೇಗೆ ಕೊಟ್ಟುಬಿಟ್ರು ಅಂದರೆ ಎಸೆದು ಬಿಟ್ರಂತೆ. ಎಸೆಯೋದು ಅಂತಂದ್ರೆ ಅರ್ಥ ಏನು? ಚೆಲ್ಲಿದನ್ನು ತಂದು ಶಿವ ಬೆಳಕ ಅಂತ ಒಂದು ಕಡೆ ಹೇಳ್ತಾರೆ. ಆ ಶಿವ ಬೆಳಕನ್ನು ಲಿಂಗದ ಪ್ರಜ್ಞೆಯ ಮೂಲಕ ಎಲ್ಲ ಕಡೆ ಎಲ್ಲರಿಗೂ ಕೊಟ್ಟರು. ಯಾವುದೇ ಭೇದವನ್ನು ಮಾಡದೆ, ಸಮಾಜದಲ್ಲಿ ಗಂಡು ಹೆಣ್ಣಿನ ಭೇದ ಮಾಡದೆ, ಜಾತಿ ಮೇಲ್ ಜಾತಿ ಬೇ ಭೇದ ಇಲ್ಲ, ವರ್ಗದ ಭೇದ ಇಲ್ಲ, ಯಾವ ಸ್ಥಳದ ಭೇದ ಇಲ್ಲ, ಯಾವುದೇ ಭೇದ ಇಲ್ಲದೆ ಲಿಂಗವನ್ನು ಎಲ್ಲ ಕಡೆ ಕೊಟ್ಟುಬಿಟ್ರು. ಅದಕ್ಕೆ ಎಸೆದನಯ್ಯ ಲಿಂಗವನ್ನು ಹುರಿ ಮಾಡಿ. ಅದಾದಮೇಲೆ ಏನಾಯಿತು? ಶಿಶುವ ಬಾಣ ಕೊಂದು, ಶಿಶುವ ಬಾಣ ಕೊಂದು, ಆ ಬಾಣ ಏನು ಮಾಡ್ತು? ಹೋಗಿ ಶಿಶುವನ್ನು ಕೊಲ್ತು ಅಂತ ಹೇಳ್ತಾ ಇದ್ದಾರೆ. ಶಿಶು ಅಂತಂದರೆ ಪ್ರ ಪ್ರಜ್ಞೆ ಇಲ್ಲದೆ ಇರತಕ್ಕಂಥ ಸಮಾಜ, ಅಜ್ಞಾನ. ಅಜ್ಞಾನವನ್ನು ಕೊಂದು, ಶಿಶುವ ಬಾಣ ಕೊಂದು ಅಂತಂದರೆ ಅಜ್ಞಾನವನ್ನು ಕೊಂದು ಬಸುರ ಮಧ್ಯವ ತಾಗೆ, ಸಮಾಜದ ಮಧ್ಯವನ್ನು ತಾಗಿ ಹೊಸ ದೆಸೆಗಳೆಲ್ಲ ಕಾಣಬಂದವಯ್ಯ. ಹೊಸ ವಿಚಾರಗಳು ಸಮಾಜದಲ್ಲಿ ಕಾಣಬಂದವು. ಹೊಸ ವಿಚಾರಗಳು, ಹೊಸ ಆಚಾರಗಳು, ಹೊಸ ಅನುಭವಗಳು ಸಮಾಜದಲ್ಲಿ ಉತ್ಪತ್ತಿಯಾದವು. ಭಸ್ಮದೆಣ್ಣೆಯ ಹೂಸಿ ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವ ಪೂಯದ ಬಂದು ಆರೈದ ಲಿಂಗವನು. ಬಸವಣ್ಣನವರು ಏನು ಮಾಡಿದರು? ಭಸ್ಮದೆಣ್ಣೆಯ ಪೂಸಿ ಮಗುವಿಗೆ ಏನು ಮಾಡ್ತಾರೆ? ಗಾಯ ಆದಾಗ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ಹಾಗೆ ಇಲ್ಲಿ ಬಸವಣ್ಣನವರು ಏನು ಮಾಡ್ತಾ ಇದ್ದಾರೆ? ಅಜ್ಞಾನದ ತಿಮಿರಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರಂತೆ, ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಭಸ್ಮದ ಎಣ್ಣೆಯನ್ನು ಪೂಸ್ತಾ ಇದ್ದಾರೆ. ಭಸ್ಮದ ಎಣ್ಣೆ ಅಂತಂದರೆ ಸುವಿಚಾರದ ಸುಜ್ಞಾನದ ಎಣ್ಣೆ, ಸುಜ್ಞಾನ ಸುವಿಚಾರಗಳ ಎಣ್ಣೆಯನ್ನು ಸಮಾಜದಲ್ಲಿ ಹಚ್ತಾ ಇದ್ದಾರೆ. ಹಚ್ಚಿ ಏನು ಮಾಡಿದ್ರು? ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವ ಬಂದು ಆರೈದ ಲಿಂಗವನು, ಆರೈದ ಲಿಂಗವನು ಅಂದರೆ ಪೋಷಿಸಿದ. ಬಸವಣ್ಣನವರು ಇಷ್ಟು ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ರು. ಹಾಗಾಗಿ ಗುರು ಬಸವಣ್ಣನವರು ಇಷ್ಟಲಿಂಗವನ್ನು ಆವಿಷ್ಕರಿಸಿಕೊಟ್ಟ ಮೇಲೆ ಚನ್ನಬಸವಣ್ಣನವರು, ಪ್ರಭುದೇವರು ಇಷ್ಟಲಿಂಗದ ಕುರಿತು, ಬಸವಣ್ಣನವರ ಕುರಿತು ನಿನಗೆ ಹೇಗೆ ವೇದ್ಯ ಆಯಿತು ಬಸವಣ್ಣ ಇದೆಲ್ಲ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ತಮ್ಮ ಆಶ್ಚರ್ಯಚಕಿತ ಮಾತುಗಳಿಂದ ಈ ವಚನಗಳಲ್ಲಿ ಅದನ್ನು ಸೆರೆ ಹಿಡಿದಿದ್ದಾರೆ, ಅದನ್ನು ನಮಗೆ ಪ್ರಸಾದೀಕರಿಸಿಕೊಟ್ಟಿದ್ದಾರೆ. ಈ ವಚನಗಳನ್ನು ಓದುವ, ತಿಳಿದುಕೊಳ್ಳುವ ಭಾಗ್ಯ ನಮ್ಮೆಲ್ಲರದಾಗಿರುವುದೇ ನಮ್ಮ ಅದೃಷ್ಟ. ಹೀಗೆ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇಷ್ಟಲಿಂಗದ ಒಂದು ಯಾವ ರೀತಿ ಅದನ್ನು ನಾವು ಅಳವಡಿಸಿಕೊಳ್ಳಬೇಕು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಎನ್ನುವ ಒಂದು ವಿಚಾರವನ್ನು ಕುರಿತು ಅದನ್ನು ತೆಗೆದುಕೊಂಡು ಮುಂದಿನ ಸಂಚಿಕೆಯಲ್ಲಿ ಬರ್ತಾ ಇದ್ದೇನೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೋಬೇಕು ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದುವರೆಗೂ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.